4, 5, 6 ಮತ್ತು 9ನೇ ತಾರೀಕಿನಿಂದ ನಡೀತಕ್ಕಂಥ ಈ ಹುಸ್ಕೂರು ಜಾತ್ರೆಯ ಅಂಗವಾಗಿ ಹೀಲಲಿಗೆ ಗ್ರಾಮದಲ್ಲಿ ಭಾಳ ಸರಳವಾಗಿ ಈ ಒಂದು ಗ್ರಾಮ ಹಬ್ಬವನ್ನು ಆಚರಿಸ್ಕೊಂಡಿದ್ದೀವಿ. ಈ ಗ್ರಾಮಕ್ಕೆ ಈ ಮದ್ದೂರಮ್ಮ ಜಾತ್ರೆಗೆ ಆಗಮಿಸ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಹಾಗೂ ಈ ಗ್ರಾಮದ ನಾಗರಿಕರಿಗೂ, ಸುತ್ತಮುತ್ತಲಿನ ಗ್ರಾಮದ ನಾಗರಿಕರಿಗೂ, ಬಂಧುಗಳಿಗೂ ನನ್ನ ಈ ಹುಸ್ಕೂರು ಮದ್ದೂರಮ್ಮ ಜಾತ್ರೆಗೆ ವಿಶೇಷವಾಗಿ ಸುಸ್ವಾಗತವನ್ನು ಬಯಸ್ತೇನೆ. 4ನೇ ತಾರೀಕು ಇವತ್ತಿನ ದಿನ ಶ್ರೀ ಆಂಜನೇಯ ಸ್ವಾಮಿ, ಬಸವೇಶ್ವರ ಸ್ವಾಮಿ, ಶ್ರೀ ಮದ್ದೂರಮ್ಮ ದೇವಿಗೆ ಆರತಿ, ಬೆಲ್ಲದ ಆರತಿ ಬೆಳಗುವ ಮುಖಾಂತರ ಈ ಜಾತ್ರೆ ಪ್ರಾರಂಭವಾಗಿ ಸುಮಾರು 10 ಗಂಟೆಗೆ ಕರಗ ಮಹೋತ್ಸವ ಪ್ರಾರಂಭವಾಗಿ ಈ 4ನೇ ತಾರೀಕು ಈ ಕಾರ್ಯಕ್ರಮ ನಡೆದು ನಾಳೆ ಅಂದರೆ 5ನೇ ತಾರೀಕು ಆಂಜನೇಯ ಸ್ವಾಮಿ, ಶ್ರೀ ಮದ್ದೂರಮ್ಮ ದೇವಿ, ಸಪ್ಲಮ್ಮ ದೇವಿಗೆ ಮತ್ತು ಮಾರಮ್ಮ ದೇವಿಗೆ, ಗ್ರಾಮ ದೇವತೆಗಳಿಗೆ ತಂಬಿಟ್ಟಿನ ಆರತಿಯನ್ನು ಸುಮಾರು ಬೆಳಗ್ಗೆ 7:30 ಸಮಯಕ್ಕೆ ಬೆಳಗುವ ಮುಖಾಂತರ ಕಾರ್ಯಕ್ರಮ ಪ್ರಾರಂಭವಾಗಿ ಸಂಜೆ 5 ಮತ್ತು 6 ಗಂಟೆ ಸುಮಾರಿಗೆ ಮತ್ತೆ ಆ ದೀಪ ಏನು ಮದ್ದೂರಮ್ಮ ರಥೋತ್ಸವಕ್ಕೆ ಆರತಿ ಬೆಳಗುವ ಮುಖಾಂತರ ಅದರ ಜೊತೆಯಲ್ಲಿ ವಾದ್ಯಗೋಷ್ಠಿಯನ್ನು ಏರ್ಪಡಿಸಿದ್ದು, ಈ ಮನರಂಜನೆ ಕಾರ್ಯಕ್ರಮವನ್ನು 5ನೇ ತಾರೀಕು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು. ಮತ್ತು ಅದೇ ರೀತಿಯಾಗಿ 6ನೇ ತಾರೀಕು ಶನಿವಾರ ಬೆಳಗ್ಗೆ 11:30 ಸರಿಯಾಗಿ ಹೀಲಲಿಗೆ ಗ್ರಾಮದಿಂದ ಈ ಮದ್ದೂರಮ್ಮ ದೇವಿ ರಥೋತ್ಸವ ಹೊರಟು ಸುಮಾರು ಒಂದು 4ರಿಂದ 5 ಗಂಟೆಗೆ ಹುಸ್ಕೂರು ಜಾತ್ರೆಗೆ ಸೇರ್ತದೆ. ತದನಂತರ ಮಂಗಳವಾರ 9ನೇ ತಾರೀಕು ಬೆಳಗ್ಗೆ ಒಂದು 7:30ಕ್ಕೆ ಮತ್ತೆ ಮದ್ದೂರಮ್ಮ ದೇವಿಯ ಹುಸ್ಕೂರು ಸನ್ನಿಧಾನದಿಂದ ಗ್ರಾಮಕ್ಕೆ ವಾಪಸ್ ಬರ್ತಕ್ಕಂಥ ಈ 4 ದಿನಗಳ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮ ಯಶಸ್ವಿಗೆ ನಡೆಯಲಿ ಅಂತ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಬಹಳ ಭಕ್ತಿಪೂರ್ವಕವಾಗಿ ನಡೀತದೆ. ಈ ಒಂದು ಮದ್ದೂರಮ್ಮ ದೇವಿ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಹಳ್ಳಿ ಗ್ರಾಮಸ್ಥರಿಗೂ, ಜಾನುವಾರುಗಳಿಗೂ ಮತ್ತು ಜನಗಳಿಗೆ ಈ ಬರ ನೀಗುವ ಶಕ್ತಿಯನ್ನು ನೀಡಲಿ ಅಂತ ಭಗವಂತನ ಪ್ರಾರ್ಥಿಸ್ತಾ ಮತ್ತೊಮ್ಮೆ ಈ ಮದ್ದೂರಮ್ಮ ದೇವಿಯ ಜಾತ್ರೆಗೆ ಆಹ್ವಾನಿಸ್ತಕ್ಕ ಬಂದಿರತಕ್ಕಂಥ ಎಲ್ಲ ನನ್ನ ಬಂಧು ಮಿತ್ರರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಸ್ನೇಹಿತರೆ, ನೀವು ಕಾಣುತ್ತಿರುವಂತಹ ಈ ಕುರ್ಜು ಇತಿಹಾಸದಲ್ಲೇ ಸುಪ್ರಸಿದ್ಧವಾದಂತಹ ಅತಿ ಎತ್ತರವಾದಂತಹ ಕುರ್ಜು, 161 ಅಡಿ ಎತ್ತರ ಇರುವಂತಹ ಕುರ್ಜು. ಹೀಲಲಿಗೆ ಗ್ರಾಮದಲ್ಲಿ 1902ರಲ್ಲಿ ಕುರ್ಜು ಕಟ್ಟಿ ನಿಂತೋಗಿತ್ತು. ತದನಂತರಗಳಲ್ಲಿ 2009ರಲ್ಲಿ ನಾವು ಪ್ರಾರಂಭ ಮಾಡಿದ್ದು. 2010ರಲ್ಲಿ ಮೊದಲ ಬಾರಿಗೆ ಹುಸ್ಕೂರ್ಗೆ ಹೋಯ್ತು. 108 ವರ್ಷ ಹೀಲಲಿಗೆ ಗ್ರಾಮದಲ್ಲಿ ಬಿಟ್ಟು ಬಿಟ್ಟಿದ್ರು ಕುರ್ಜು ಕಟ್ಟೋದು. ತದನಂತರ ಹೀಲಲಿಗೆ ಗ್ರಾಮದ ಯುವಕರು ಒಂದು ಚಾಲೆಂಜ್ ಆಗಿ ತೆಗೆದುಕೊಂಡು 2010ರಲ್ಲಿ ಕುರ್ಜು ಕಟ್ಟಿದ್ವಿ.
ಹುಸ್ಕೂರ್ಗೆ ಹೋಯ್ತು. 108 ವರ್ಷ ಗ್ಯಾಪ್ ಆದಮೇಲೆ ಹೀಲಲಿಗೆಯಿಂದ ಮೊದಲ ರಥೋತ್ಸವ ಆಯಿತು. ತದನಂತರ ಪ್ರತಿ ವರ್ಷವೂ ಕುರ್ಜು ಮಾಡ್ಕೊಂಡು ಬಂದಿರ್ತೇವೆ. ನೀವು ಕಾಣ್ತಿರೋದು ಈ ಕುರ್ಜಲ್ಲಿ ವಿಶಿಷ್ಟತೆವಾದಂತಹ ಸ್ವಾಭಾವಿಕವಾಗಿ ಬದಲಾವಣೆಗಳು ಕಾಣ್ಬೋದು. ಎಲ್ಲ ಊರಲ್ಲಿ ಕುರ್ಜು ಕಟ್ಬಿಟ್ಟು ದೇವರ ಫೋಟೋಗಳು ಹಾಕ್ತಾರೆ. ಆದರೆ ಹೀಲಲಿಗೆ ಗ್ರಾಮದಲ್ಲಿ ಚೇಂಜಸ್ ಮಾಡಿದ್ದೀವಿ. ನೀವು ಕಾಣ್ತಿರುವಂಥ ಸರ್ವ ಶಿಕ್ಷಣ ಅಭಿಯಾನ, ಬಟ್ಟೆಯಲ್ಲಿ ಸರ್ವ ಶಿಕ್ಷಣ ಅಭಿಯಾನ, ಎಲ್ಲ ಮಕ್ಕಳಿಗೂ ವಿದ್ಯಾಭ್ಯಾಸ ಬೇಕೇ ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಹಾಕಿದ್ದೀವಿ. ತದನಂತರ 2019ರಲ್ಲಿ ಆದಂಥ ಕೋವಿಡ್ನ ಒಂದು ದುರಂತದ ಬಗ್ಗೆಯೂ ಸಹ ಬಟ್ಟೆಯಲ್ಲಿ ನೀವು ಕಾಣ್ಬೋದು. ಇಷ್ಟೇ ಅಲ್ಲದೆ Make in India, Make in India ಸಹ ಕುರ್ಜು ಬಟ್ಟೆಯಲ್ಲಿ ಹಾಕಿದ್ವಿ. ಭಾರತ ದೇಶ ಸ್ವಾವಲಂಬನೆಯಿಂದ ಯಾವ ರೀತಿ ಪ್ರಗತಿ ಪಡ್ತಾ ಇದೆ ಅನ್ನೋ ಒಂದು ಸಹ ನೋಡ್ಬೋದು. ತದನಂತರ ಇನ್ನೊಂದು ಅಂಕಣದಲ್ಲಿ ಗ್ಲೋಬಲ್ ಇಂಡಿಯಾ, ಯಾವ ರೀತಿ ಪರಿಸರ ನಾಶ ಆಗ್ತಾ ಇದೆ, ಯಾವ ರೀತಿ ಕೈಗಾರಿಕೆ ಉದ್ಯಮದಿಂದ ದೇಶದ ಭೂಮಿ ಆಗ್ತಾ ಇದೆ ಅನ್ನೋ ಒಂದು ಸಹ ಉದ್ದೇಶವನ್ನು ಪಟ್ಟೆಯಲ್ಲಿ ಹಾಕಿದ್ದೀವಿ. ಇಷ್ಟಕ್ಕೆಲ್ಲದಕ್ಕಿಂತ ಮೂಲ ಜಲ. ನೀರಿನ ಅರಿವೇ ಇಲ್ಲ ಜನಕ್ಕೆ. ಯಾವ ರೀತಿ ನೀರು ಪೋಲ್ ಮಾಡ್ತಾ ಇದ್ದಾರೆ, ನೀರು ಪೋಲಾದರೆ ಏನಾಗುತ್ತೆ, ಮುಂದಿನ ಸಮಸ್ಯೆಗಳೇನು ಅನ್ನೋದು ಸಹ ಕುರುಜಿನ ಬಟ್ಟೆಗಳಲ್ಲಿ ನಾವು ನೀರಿನ ಬಗ್ಗೆ ಸಹ ಮಾಹಿತಿ ಕೊಟ್ಟಿರ್ತೇವೆ. ಇದಕ್ಕೆಲ್ಲಕ್ಕಿಂತ ಮುಖ್ಯವಾಗಿ ಏನಂದರೆ ಜಾತಿ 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 ಅಂತ ಹೊಡೆದಾಡ್ತಾರೆ. ಎಲ್ಲ ಜಾತಿಗಳು ಒಂದೇ, ಎಲ್ಲ ಜಾತಿಗಳ ಬಗ್ಗೆ ಮಾಹಿತಿ high court, supreme court, supreme court symbol ಹಾಕಿದ್ದೀವಿ. ಅದ್ರ ಮೇಲೇನೋ ಬರ್ತಿದ್ವಿ, ಎಲ್ಲ ಜಾತಿಗಳು ಒಂದೇ ಅಂತ ಸಹ, ಯಾವುದೇ ಒಂದು ಜಾತಿ ಭೇದ ಭಾವ ಇರಬಾರ್ದು ಅನ್ನೋದು ಸಹ ಬರ್ತಿದ್ದೀವಿ. ಇದಕ್ಕೆಲ್ಲಕ್ಕಿಂತ ಮುಖ್ಯವಾಗಿ ಜಾತ್ರೆಗಳು ಕುರ್ಜಾಡ್ಕೊಂಡು ಹೋಗ್ತಾರೆ, ಜಾತ್ರೆಗೆ ಜನ ಹೋಗ್ತಾರೆ, ಎಲ್ಲ ಗಲೀಜು ಮಾಡಿ ಬಿಸಾಕ್ತಾರೆ. ಕಾಲರ, ಪ್ಲೇಗ್, ಮಲೇರಿಯಾ ಬರೋದು ಈ ಜಾತ್ರೆಗಳಿಂದ. ಸ್ವಚ್ಛ ಭಾರತ ಅಭಿಯಾನ, ಸ್ವಚ್ಛ ಭಾರತ ಜಾತ್ರೆಗಳಲ್ಲಿ ಸ್ವಚ್ಛತೆಯನ್ನು ಕಾಪಾಡಿ ಅನ್ನೋ ಉದ್ದೇಶದಿಂದ ಸ್ವಚ್ಛ ಭಾರತದ ಬಗ್ಗೆ ಸಹ ಕುರುಜಿನ ಬಟ್ಟೆಗಳಲ್ಲಿ ಮಾಹಿತಿ ಕೊಟ್ಟಿರ್ತೇವೆ. ಇನ್ನು ಧಾರ್ಮಿಕ ವಿಚಾರವಾಗಿರ್ಬೋದು, ಸಾಮಾಜಿಕ ವಿಚಾರ ಇರ್ಬೋದು, ಶೈಕ್ಷಣಿಕ ವಿಚಾರ ಇರ್ಬೋದು, ಆರ್ಥಿಕ ವಿಚಾರ ಇರ್ಬೋದು, ಎಲ್ಲ ವಿಚಾರಗಳು ಸಹ ನಾವು ಹೀಲಲಿಗೆ ಕುರ್ಜಲ್ಲಿ ನೋಡ್ಬೋದು. ಬಟ್ ನೀವು ಯಾವ ಬೇರೆ ಕುರ್ಜಲ್ಲಿ ನೋಡಿದ್ರೂ ಈ ಮಾಹಿತಿ ನಿಮಗೆ ಸಿಗೋದೇ ಇಲ್ಲ. ಎಲ್ಲ ಭಕ್ತ ಮಹಾಶಯರೇ, ನಾಳೆ ನಡೆಯುವಂಥ ಹುಸ್ಕೂರು ಹಬ್ಬ, ಹೀಲಲಿಗೆ ಗ್ರಾಮದಲ್ಲಿ ನಡೆಯುವಂಥ ಊರಹಬ್ಬಕ್ಕೆ ಎಲ್ಲರೂ ಬಂದು, ನಮ್ಮ ಮನೆಗೆ ಬಂದು ಎಲ್ಲರೂ ಭಾಗವಹಿಸಬೇಕಾಗಿ ಸಹ ವಿನಂತಿಸುತ್ತೇವೆ. ಇಷ್ಟೇ ಅಲ್ಲದೆ ನಾಳಿದ್ದು ಶನಿವಾರ ಬೆಳಗ್ಗೆ 11 ಗಂಟೆಗೆ ಹೀಲಲಿಗೆಯಿಂದ ಹುಸ್ಕೂರು ಕಡೆ ಜಾತ್ರೆಗೆ ನಮ್ಮ ತೇರು ಹೋಗುತ್ತದೆ. ಎಲ್ಲರೂ ಆನೇಕಲ್ ತಾಲೂಕಿನ ಪ್ರತಿಯೊಬ್ಬ ಕುಟುಂಬದವರು, ಪ್ರತಿಯೊಬ್ಬ ವ್ಯಕ್ತಿಯು ಬಂದು ಹೀಲಲಿಗೆ ಕುರುಜಾತ್ರೆ ನಿಂತು ಹುಸ್ಕೂರಿಗೆ ಮದ್ದೂರಮ್ಮನ ಕರೆದೊಯ್ಯಬೇಕಾಗಿ ಎಲ್ಲ ಭಕ್ತ ಮಹಾಶಯರಲ್ಲಿ ವಿನಂತಿಸುತ್ತೇವೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ಎಲ್ಲ ಭಕ್ತ ಮಹಾಶಯರಿಗೂ ಶ್ರೀ ಮದ್ದೂರಮ್ಮ ಎಲ್ಲ ಕುಟುಂಬದವರಿಗೂ ಆರ್ಥಿಕವಾಗಿ, ಆರೋಗ್ಯವಾಗಿ ಎಲ್ಲರಿಗೂ ಒಳ್ಳೆಯದು ಮಾಡಲಿ ಅಂತ ಬಯಸೋಣ. ನಮಸ್ತೆ ಗೆಳೆಯರೇ.